ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳನ್ನು ಉದ್ದೇಶಿಸಿ, ಶರಣು ಬಂಧುಗಳನ್ನು ಉದ್ದೇಶಿಸಿ, ಸದ್ಗುರು ಅಬ್ಬಾಸಲಿ ತಾತನವರ ಅವತಾರ ಪುರುಷರೆಂದೇ ಬಿಂಬಿತರಾಗಿರುವಂತಹ ಹಲವಾರು ಬಾಲ ಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರು ಆಗಿರ್ತಕ್ಕಂಥ ಬಾಲಯೋಗಿ ಶರಣ ಅಬ್ಬಾಸಲಿ ತಾತನವರು ಒಂದೆರಡು ಆಶೀರ್ವಚನ ನೀಡಬೇಕಾಗಿ ಬಾಲಯೋಗಿ ಶರಣರಲ್ಲಿ ವಿನಂತಿ.
ಶೈತಾನ್ ರಜೀಮ್ ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಅಲ್ಲಾಹನ ನಾಮದಿಂದ ನನ್ನ ಆರಾಧ್ಯ ದೇವ ಶ್ರೀ ಸದ್ಗುರು ಅಬ್ಬಾಸ್ ತಾತನನ್ನು ಹೃದಯ ನೆನೆಸಿಕೊಂಡು, ಅದೇ ರೀತಿಯಾಗಿ ನನ್ನ ತಂದೆ ಆಗಿರ್ತಕ್ಕಂಥ ಸೈಯದ್ ಗಫೂರ್ ಸಾಹೇಬ್ ತಾತನನ್ನು ಹೃದಯ ನೆನೆಸಿಕೊಂಡು, ಅದೇ ರೀತಿಯಾಗಿ ನನ್ನ ತಾಯಿ ಆಗಿರ್ತಕ್ಕಂಥ ಶ್ರೀಮತಿ ಗೌಸಿಯಾ ಬೇಗಮ್ನ ನನ್ನ ಹೃದಯ ನೆನೆಸಿಕೊಂಡು, ಈ ಮಕ್ಕಾ ಮದೀನಾ ಅಂದರೆ ಏನು ಗೊತ್ತು? ಪವಿತ್ರ ಜಾಗ ಅಂತ ಹೇಳ್ತಾರೆ ಎಲ್ಲರೂ. ಅಂತ ಪವಿತ್ರ ಜಾಗಕ್ಕೆ ಹೋಗಿ ಬಂದ ತಂದೆ ನನ್ನ ಹೃದಯ ನಮಿಸಿಕೊಂಡು ಅವ್ರ ಅವ್ರ ಶರಣ ಸಲ್ಲಿಸುತ್ತೇನೆ. ನನ್ನ ಎರಡು ಮಾತಾಡೋಕ್ಕೆ ಕೇಳ್ಕೊಂಡು ಅವಶ್ಯಕ ಕೊಟ್ಟಿದ್ದ ಧನ್ಯವಾದಗಳು ಸಲ್ಲಿಸುತ್ತೇನೆ.
ಮೆಕ್ಕಾ ಮದೀನಾ ಎನ್ನುವಂತಹ ಪುಣ್ಯಕ್ಷೇತ್ರಗಳು ಪರಮ ಪವಿತ್ರ, ಪಾವನ ಪವಿತ್ರ ಎಂದು ಹೇಳಿರ್ತಕ್ಕಂಥ ಬಾಲಯೋಗಿ ಶರಣರಿಗೆ ತುಂಬು ಹೃದಯದ ಅಭಿನಂದನೆಗಳು.